ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹುಣ್ಣಿಮೆ ಪೂಜೆ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಯಾವುದೇ ಗುರುವಾರ ಅಥವಾ ಶುಕ್ರವಾರ ಈ ರೀತಿಯಾಗಿ ಸರಳವಾಗಿ ಲಕ್ಷ್ಮೀ ಪೂಜೆಯನ್ನ ಮನೆಯಲ್ಲಿ ಮಾಡೋದ್ರಿಂದ ಒಂದ್ ರೀತಿ ಮನೆಯಲ್ಲಿ ಧನಾಕರ್ಷಣ ಶಕ್ತಿ ಹೆಚ್ಚಾಗುತ್ತೆ, ಧನಾತ್ಮಕ ಶಕ್ತಿ, ಸಕಾರಾತ್ಮಕ ಶಕ್ತಿ ಅಂದ್ರೆ ಒಂದ್ ರೀತಿ ಪಾಸಿಟಿವ್ ವೈಬ್ಸ್ ಹೆಚ್ಚಾಗಿರುತ್ತೆ. ಯಾವ್ದಾದ್ರೂ ಕೆಲಸಕ್ಕೆ ಅರ್ಜೆಂಟಾಗಿ ಹಣದ ವ್ಯವಸ್ಥೆ ಆಗ್ಬೇಕು ಅಂತ ಇದ್ರೆ ಅಥವಾ ನಿಮ್ಗೆ ಯಾರಾದ್ರೂ ದುಡ್ಡು ಕೊಡೋದಕ್ಕೆ ಸತಾಯಿಸ್ತಾ ಇದ್ರೆ, ಒಂದ್ ರೀತಿ ಹೇಳ್ಬೇಕು ಅನ್ನೋದಾದ್ರೆ ಮನೆಯಲ್ಲಿ ಹಣದ ಅಭಿವೃದ್ಧಿಗೆ ಸ್ಥಿರ ಮಹಾಲಕ್ಷ್ಮಿ ನೆಲೆಸೋದಕ್ಕೆ ಈ ರೀತಿ ಲಕ್ಷ್ಮೀ ಪೂಜೆಗಳನ್ನ ಆಗಾಗ ಮನೆಯಲ್ಲಿ ಮಾಡ್ತಾ ಇರ್ಬೇಕು. ಸಾಕಷ್ಟು ಜನ ನೀವೇನೆ ಕಮೆಂಟ್ಸ್ ಅಲ್ಲಿ ಕೂಡ ಕೇಳ್ತಾ ಇರ್ತೀರಾ, ಬಿಸ್ನೆಸ್ ತುಂಬಾ ಡಲ್ ಆಗೋಗಿದೆ ಅಥವಾ ಇತ್ತೀಚೆಗೆ ಮನೆಯಲ್ಲಿ ದುಡ್ಡೇ ನಿಲ್ತಾ ಇಲ್ಲ ಅಂತ ಸಾಕಷ್ಟು ಪ್ರಶ್ನೆಗಳನ್ನ ನೀವೇ ಕೇಳ್ತಾ ಇರ್ತೀರಲ್ವಾ. ಆಗಾಗ ಈ ರೀತಿ ಸರಳವಾಗಿ ಲಕ್ಷ್ಮೀ ಪೂಜೆಗಳನ್ನ ಮನೇಲಿ ಮಾಡ್ತಾ ಇರೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗಿರುತ್ತೆ, ಹಣದ ಅಭಿವೃದ್ಧಿ ಕೂಡ ಆಗ್ತಾ ಇರುತ್ತೆ. ಹಿಂದಿನ ವಿಡಿಯೋದಲ್ಲೂ ಕೂಡ ಈ ಪೂಜೆ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೆ. ಆದ್ರೆ ಕೆಲವ್ರಿಗೆ ಕನ್ಫ್ಯೂಷನ್ ಇತ್ತು, ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೀವು ಮಾಡಿ ತೋರಿಸಿ ಅಂತ ಕೇಳಿದ್ರಿ. ಈಗ ಹುಣ್ಣಿಮೆ ಕೂಡ ಗುರುವಾರ ಮತ್ತೆ ಶುಕ್ರವಾರ ಎರಡೂ ದಿನಗಳು ಇರೋದ್ರಿಂದ ಸಾಧ್ಯವಾದವರು ಅಮಾವಾಸ್ಯೆ ದಿನ ಮಾಡೋದಕ್ಕೆ ಆಗ್ಲಿಲ್ಲ ಅಂತ ಅನ್ನೋರು ಈ ಗುರುವಾರ ಕೂಡ ಮಾಡಬಹುದು. ಈ ಗುರುವಾರನೂ ಯಾರಿಗಾದ್ರೂ ಮಾಡೋದಕ್ಕೆ ಆಗ್ಲಿಲ್ಲ ಅಂದ್ರೆ ಯಾವುದೇ ಗುರುವಾರ ಶುಕ್ರವಾರ ನೀವು ಮಾಡಬಹುದು. ಅದ್ರಲ್ಲೂ ಅಮಾವಾಸ್ಯೆ ಆದ್ಮೇಲೆ ಬರುವಂತ ಗುರುವಾರ ಶುಕ್ರವಾರ ತುಂಬಾನೇ ಒಳ್ಳೇದು. ಆದ್ರೂ ಹುಣ್ಣಿಮೆ ದಿನ ಮಾಡ್ಬೇಕು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಯಾವುದೇ ಪೂಜೆ ವ್ರತನ ಪ್ರಾರಂಭ ಮಾಡ್ಬೇಕು ಅಂದ್ರೆ ನಾವು ಪೂಜೆ ಮಾಡುವಂತ ವಾರ ವಿಶೇಷವಾಗಿರ್ಬೇಕು. ಹಾಗಾಗಿನೇ ಇದೇ ಗುರುವಾರ ಮತ್ತೆ ಶುಕ್ರವಾರ ಎರಡೂ ದಿನನೂ ವಿಶೇಷನೇ. ಹೋಳಿ ಹಬ್ಬ ಕೂಡ ಇದೆ, ತುಂಬಾನೇ ಒಳ್ಳೆ ದಿನ. ಅದರಲ್ಲೂ ಗುರುವಾರ ಶುಕ್ರವಾರ ನಮ್ಗೆ ಹುಣ್ಣಿಮೆನೂ ಸಿಗ್ತಾ ಇರೋದ್ರಿಂದ ಸಂಜೆ ಹೊತ್ತು ನಾವ್ ಈ ರೀತಿ ಲಕ್ಷ್ಮೀ ಪೂಜೆ ಮಾಡೋದು ಒಳ್ಳೇದು. ಇಲ್ಲದಿದ್ರೆ ಶುಕ್ಲ ಪಕ್ಷದಲ್ಲಿ ನಾವು ವ್ರತಗಳನ್ನ ಪ್ರಾರಂಭ ಮಾಡ್ಬೇಕು. ಶುಕ್ಲ ಪಕ್ಷ ಅಂದ್ರೆ ಅಮಾವಾಸ್ಯೆ ಆದ್ಮೇಲೆ. ಮೊದ್ಲಿಗೆ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಈ ಪೂಜೆನ ಯಾವ ಸಮಯದಲ್ಲಿ ಶುರು ಮಾಡ್ಬೇಕು, ಬನ್ನಿ ಅದನ್ನ ತಿಳಿಸ್ಕೊಡ್ತೀನಿ. ಇದೇ ಮಾರ್ಚ್ ಹದಿಮೂರನೇ ತಾರೀಕು ಗುರುವಾರ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಹದಿನಾಲ್ಕನೇ ತಾರೀಕು ಶುಕ್ರವಾರ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಹುಣ್ಣಿಮೆ ತಿಥಿ ಮುಗ್ದೋಗ್ಬಿಡತ್ತೆ. ಆದ್ರೂ ಉದಯ ತಿಥಿಯ ಪ್ರಕಾರ ಮಾರ್ಚ್ ಹದಿನಾಲ್ಕನೇ ತಾರೀಕು ಶುಕ್ರವಾರ ಹುಣ್ಣಿಮೆಯನ್ನ ಆಚರಣೆ ಮಾಡ್ತೀವಿ. ಆ ದಿನ ಹೋಳಿ ಹಬ್ಬ, ಕಾಮನ ಹಬ್ಬ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಲಕ್ಷ್ಮೀ ಪೂಜೆಯನ್ನ ಮಾಡೋರು ಗುರುವಾರ ಕೂಡ ಮಾಡಬಹುದು. ಯಾಕಂದ್ರೆ ಗುರುವಾರ ಸಂಜೆ ನಮ್ಗೆ ಹುಣ್ಣಿಮೆ ಇರುತ್ತೆ. ಹಾಗಾಗಿ ಗುರುವಾರ ಸಂಜೆನಾದ್ರೂ ಮಾಡಬಹುದು. ನಿಮ್ಗೇನಾದ್ರೂ ಪೀರಿಯಡ್ಸ್ ಡೇಟ್ ಇದೆ ಅಥವಾ ಬೇರೆ ಬೇರೆ ರೀತಿ ಸಮಸ್ಯೆಗಳೇನಾದ್ರೂ ಇದೆ ಅಂದ್ರೆ ಶುಕ್ರವಾರ ಕೂಡ ಮಾಡಬಹುದು. ಇದೇ ಗುರುವಾರ ಅಥವಾ ಶುಕ್ರವಾರ ಈ ರೀತಿ ಲಕ್ಷ್ಮೀ ಪೂಜೆ ನೀವು ಮಾಡಬಹುದು. ಈ ವಾರ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅನ್ನೋರು ಮತ್ತೆ ಮುಂದಿನ ಅಮಾವಾಸ್ಯೆ ಕಳೆದ ಮೇಲೆ ಬರೋ ಅಂತ ಯಾವುದೇ ಗುರುವಾರ ಶುಕ್ರವಾರ ನೀವು ಇದೇ ರೀತಿ ಮಾಡಬಹುದು. ಅಥವಾ ಈ ಗುರುವಾರ ನೀವು ಶುರು ಮಾಡಿ ಐದು ಅಥವಾ ಎಂಟು ಗುರುವಾರ ಇದೇ ರೀತಿ ನೀವು ಮನೇಲಿ ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಮನೆಯಲ್ಲಿ ಹಣದ ಅಭಿವೃದ್ಧಿ ಆಗುತ್ತೆ. ಈಗ ಯಾವ ರೀತಿ ಪೂಜೆ ಮಾಡೋದು ಬನ್ನಿ ತೋರಿಸ್ತೀನಿ. ಈ ಪೂಜೆನ ದೇವರ ಮನೆಯಲ್ಲಾದ್ರೂ ಮಾಡಬಹುದು, ಅಥವಾ ಅಡುಗೆ ಮನೆಯಲ್ಲಿ ಕುಬೇರ ಮೂಲೆಯಲ್ಲಿ ಮಾಡಬಹುದು, ಅಥವಾ ನಿಮ್ಮ ಮನೆಯ ಮಧ್ಯಭಾಗ ಅಂದ್ರೆ ಬ್ರಹ್ಮಸ್ಥಾನ ಅಂತ ಏನ್ ಹೇಳ್ತೀವಿ ಅಲ್ಲಿ ಕೂಡ ಮಾಡಬಹುದು. ಮೊದಲು ನೆಲನ ಒರೆಸ್ಕೊಂಡು ಅಷ್ಟದಳ ಪದ್ಮ ರಂಗೋಲಿ ಹಾಕ್ಬೇಕು. ಅದ್ರ ಮೇಲೆ ಒಂದು ಪೀಠ ಇಡಬೇಕು ಅಥವಾ ಒಂದು ಪ್ಲೇಟ್, ಅಂದ್ರೆ ನೀವು ಪೂಜೆಗೆ ಬಳಸುವಂತ ಪ್ಲೇಟ್ ಆಗಿರ್ಬೇಕು. ಹಿತ್ತಾಳೆ, ತಾಮ್ರದ್ದು ಅಥವಾ ಬೆಳ್ಳಿದಾದ್ರೆ ತುಂಬಾನೇ ಒಳ್ಳೇದು. ಇಲ್ಲ ಅನ್ನೋರು ಮರದ ಅಲಗೆ ಕೂಡ ಇಟ್ಕೋಬಹುದು, ಅಥವಾ ಮರದ ಮಣೆ, ಪೀಠ, ನೀವು ಪೂಜೆಗೆ ಕುತ್ಕೊಳ್ಳೋದಕ್ಕೆ ಅಂತ ಉಪಯೋಗಿಸೋ ಪೀಠ ಇದ್ರೆ ಅದನ್ನು ಕೂಡ ಇಡಬಹುದು. ಒಂದು ಒದ್ದೆ ಬಟ್ಟೆಯಿಂದ ಆ ಪೀಠನ ಚೆನ್ನಾಗಿ ಒರೆಸ್ಕೊಳ್ಳಿ. ಈ ರೀತಿ ಸಿದ್ಧತೆ ಮಾಡ್ಕೊಳ್ಳಿ. ಸಣ್ಣ ಸಣ್ಣ ಮಣ್ಣಿನ ದೀಪಗಳು ಹನ್ನೆರಡು ದೀಪ ಬೇಕು. ಹಾಗೆ ನಾನು ಈ ತರ ಪ್ಲೇಟ್ನ ತಗೊಂಡಿದ್ದೀನಿ. ನಾನು ಈ ಪ್ಲೇಟ್ನ ಪೂಜೆಗೆ ಅಂತ ಮಾತ್ರನೇ ಉಪಯೋಗಿಸೋದು. ಹಾಗಾಗಿ ಈ ಹಿತ್ತಾಳೆ ಪ್ಲೇಟನ್ನ ನಾನು ಪೂಜೆಗೆ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಮತ್ತೆ ಒಂದು ಪ್ಲೇಟಲ್ಲಿ ಕುಂಕುಮನ ಕಲಸಿಟ್ಕೊಂಡಿದ್ದೀನಿ. ಅರಿಶಿಣ, ಕುಂಕುಮ ಅಥವಾ ಗಂಧ ಈ ಮೂರನ್ನು ಕೂಡ ನಾವು ಉಪಯೋಗಿಸಬಹುದು. ಹಾಗೆ ಒಂದು ಕಪ್ಪಲ್ಲಿ ಅಕ್ಕಿ ಹಿಟ್ಟನ್ನ ತಗೋಬೇಕು. ಮೊದಲು ವೃತ್ತಾಕಾರವಾಗಿ ಅಂದ್ರೆ ರೌಂಡಾಗಿ ಅಕ್ಕಿ ಹಿಟ್ಟಿಂದ ಒಂದು ಸರ್ಕಲ್ ಅನ್ನ ಹಾಕೋಬೇಕು. ನೀಟಾಗಿ ಹಾಕೊಳ್ಳಿ, ತುಂಬಾ ದೊಡ್ಡದಾಗಿ ಹಾಕ್ಬೇಕು ಅಂತೇನಿಲ್ಲ. ಈ ರೀತಿ ಚಿಕ್ಕದಾಗಿ ಕೂಡ ಹಾಕೋಬಹುದು, ನಿಮ್ಮ ಇಷ್ಟ ಅದು. ದೊಡ್ಡದಾಗಿ ಬೇಕಾದ್ರೂ ಹಾಕ್ಬೋದು, ಚಿಕ್ಕದಾಗಿ ಬೇಕಾದ್ರೂ ಹಾಕ್ಬೋದು. ಅಕ್ಕಿ ಹಿಟ್ಟಿಂದ ಒಂದು ಸರ್ಕಲ್ ಅನ್ನ ಮೊದಲು ಹಾಕಿ ಅದ್ರ ಒಳಗಡೆ ಗಂಧ ಅಥವಾ ಅರಿಶಿಣ ಅಥವಾ ಕುಂಕುಮ. ಗಂಧ ಲಕ್ಷ್ಮಿಯ ಸ್ಥಿರ ವಾಸವನ್ನ ಸೂಚಿಸುತ್ತೆ. ಅಂದ್ರೆ ಶಾಶ್ವತವಾಗಿ ಮನೆಯಲ್ಲಿ ಲಕ್ಷ್ಮಿ ನೆಲೆಸಿರ್ಬೇಕು ಅಂತ ಅಂದ್ರೆ ಗಂಧದಿಂದ ಶ್ರೀಮನ್ನ ಬರಿಬೇಕು. ಇನ್ನು ಅರಿಶಿಣದಿಂದ ಬರೆಯೋದು ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗತ್ತೆ. ಮನೆಯವರ ಮಧ್ಯೆ ಒಂದು ಪ್ರೀತಿ ವಿಶ್ವಾಸ ಆಗಿರ್ಬೋದು, ಅಥವಾ ಯಾವುದಾದ್ರೂ ಶುಭ ಕಾರ್ಯ ತುಂಬಾ ನಿಧಾನ ಆಗ್ತಾ ಇದೆ ಅಂತ ಅನ್ಸಿದ್ರೆ ನೀವು ಅರಿಶಿಣದಿಂದ ಶ್ರೀಮಂತ ಬರೆದು ಈ ಪೂಜೆನ ಮಾಡಬಹುದು. ಹಣಕಾಸಿಗೆ ಸಂಬಂಧಪಟ್ಟಂತೆ ಏನಾದ್ರೂ ನೀವು ಈ ಪೂಜೆ ಮಾಡ್ಬೇಕು ಅನ್ಕೊಂಡಿದ್ರೆ ಕುಂಕುಮದಿಂದ ಶ್ರೀಮನ್ನ ಬರಿಬೇಕು. ಹಾಗಾಗಿ ಗಂಧ, ಅರಿಶಿಣ, ಕುಂಕುಮ ಈ ಮೂರಲ್ಲಿ ಯಾವುದ್ರಲ್ಲಿ ಬೇಕಾದ್ರೂ ನೀವು ಶ್ರೀಮನ್ನ ಬರಿಬಹುದು. ನಾನಿಲ್ಲಿ ಕುಂಕುಮದಿಂದ ಬರಿತಾ ಇದ್ದೀನಿ. ಈ ರೀತಿ ಶ್ರೀಮಂತ ಬರೆದು ಅದ್ರ ಮಧ್ಯದಲ್ಲಿ ಅರಿಶಿಣ ಕುಂಕುಮನ ಇಟ್ಟು ಸ್ವಲ್ಪ ಅಕ್ಷತೆ ಹಾಕಿ ಕೆಂಪು ಹೂವಿನಿಂದ ಅಲಂಕಾರ ಮಾಡ್ಕೋಬೇಕು. ನೀವು ಎಷ್ಟು ಬೇಕಾದ್ರೂ ಹೂವಿನ ಅಲಂಕಾರ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಅದರ ಸುತ್ತ ಕೂಡ ಈ ರೀತಿ ದೀಪಗಳನ್ನ ಜೋಡಿಸ್ಕೋಬೇಕು. ಕೆಲವರು ಮಣ್ಣಿನ ದೀಪ ಇಲ್ಲ, ಏನ್ ಮಾಡೋದು, ದಯವಿಟ್ಟು ಈ ರೀತಿ ಕಾರಣಗಳು ಹೇಳ್ಬೇಡಿ, ಏನಾದ್ರೂ ಒಂದ್ ವ್ಯವಸ್ಥೆ ಮಾಡ್ಕೊಳ್ಳಿ. ಈ ರೀತಿ ಮಣ್ಣಿನ ದೀಪಗಳಿಗೆ ಎರಡೆರಡು ತುಪ್ಪದ ಬತ್ತಿಗಳನ್ನ ಇಟ್ಟು ದೀಪ ಹಚ್ಬೇಕಾಗತ್ತೆ. ಈ ದೀಪಗಳು ಹೆಚ್ಚಿಗೆ ಬೆಲೆ ಕೂಡ ಏನಿಲ್ಲ, ಹತ್ತು ರೂಪಾಯಿಗೆ ಐದು ಆರು ದೀಪ ಸಿಗುತ್ತೆ. ಈ ತರ ದೀಪ ತಗೋಬೋದು. ತುಂಬಾ ಚಿಕ್ಕ ಚಿಕ್ಕ ದೀಪಗಳು. ನಾನು ಅಧಿಕ ಮಾಸದಲ್ಲಿ ಪೂಜೆ ಮಾಡಿದಾಗ ಈ ದೀಪಗಳನ್ನ ತಂದಿಟ್ಕೊಂಡಿದ್ದೆ. ಅದನ್ನೆಲ್ಲ ಚೆನ್ನಾಗಿ ತೊಳೆದು ಎತ್ತಿಟ್ಟಿದ್ದೆ. ಈಗ ಈ ಪೂಜೆಗೆ ಅದನ್ನೇ ಉಪಯೋಗಿಸ್ಕೊತಾ ಇದ್ದೀನಿ. ಈ ದೀಪಗಳೆಲ್ಲ ಮತ್ತೆ ಇನ್ನೊಂದ್ಸಲ ಚೆನ್ನಾಗಿ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಸುತ್ತಲೂ ಜೋಡಿಸ್ಬೇಕು. ಆಮೇಲೆ ಒಂದೊಂದು ದೀಪಕ್ಕೆ ಎರಡೆರಡು ತುಪ್ಪದ ಬತ್ತಿಗಳನ್ನ ಇಟ್ಟು ದೀಪ ಹಚ್ಚಬೇಕು. ಮತ್ತೆ ಕೆಂಪು ಹೂವು ಅಥವಾ ಮಲ್ಲಿಗೆ ಹೂವು, ಸೇವಂತಿಗೆ ಹೂವು, ದಾಸವಾಳ ಯಾವ ಹೂವಿರುತ್ತೋ ಅದರಿಂದ ಈ ರೀತಿಯ ಅಲಂಕಾರನ ಮಾಡ್ಕೋಬೇಕು. ಸಪ್ರೇಟಾಗಿ ಕಳಸ ಇಡಬೇಕು, ಫೋಟೋ ಇಡಬೇಕು, ವಿಗ್ರಹ ಇಡಬೇಕು ಅಂತ ಏನೂ ಇಲ್ಲ. ನೀವು ಹುಣ್ಣಿಮೆ ಪೂಜೆಗೆ ಮನೇಲಿ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ತೀರೋ ಅದೇ ರೀತಿನೇ ಸಿದ್ಧತೆ ಮಾಡ್ಕೊಳ್ಳಿ.
ದೇವರ ಮುಂದೆನೋ ಅಥವಾ ಕೆಳಗಡೆನೋ ನೆಲದ ಮೇಲಾದ್ರೂ ಪರವಾಗಿಲ್ಲ, ಈ ರೀತಿ ರಂಗೋಲಿ ಹಾಕಿ ಒಂದು ಪೀಠದ ಮೇಲೆ ಅಥವಾ ಒಂದು ಪ್ಲೇಟ್ ಮೇಲೆ ನೀವು ಶ್ರೀಮನ್ನ ಬರೆದು ಅಲಂಕಾರ ಮಾಡಿ ದೀಪ ಹಚ್ಚಿದ್ರೆ ಸಾಕು. ಗುರುವಾರ ಸಂಜೆ ಗೋಧೂಳಿ ಸಮಯದಲ್ಲೇ ಮಾಡಬೇಕು, ಅಥವಾ ಶುಕ್ರವಾರ ಮಾಡಿದ್ರು ಕೂಡ ಗೋಧೂಳಿ ಸಮಯದಲ್ಲೇ ಮಾಡಬೇಕು. ನಾವು ಕೆಲ್ಸಕ್ಕೆ ಹೋಗ್ತೀವಿ, ಬೆಳಗ್ಗೆ ಮಾಡ್ಬೋದಾ ಅಂದ್ರೆ ಕೆಲ್ಸಕ್ಕೆ ಹೋಗುವಂಥವ್ರು ರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲಿ ಮಾಡಿ, ತುಂಬಾನೇ ಹೆಚ್ಚಿನ ಫಲ ತಂದುಕೊಡುತ್ತೆ. ನಾವು ದೀಪಾವಳಿ ಸಮಯದಲ್ಲೂ ಕೂಡ ಧನಲಕ್ಷ್ಮಿ ಪೂಜೆಯನ್ನ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಮಾಡಿದೀವಿ. ಆ ಸುಮಾರೀಗ ಐದಾರು ವರ್ಷದಿಂದ ನಾನು ಕೂಡ ಮಾಡ್ತಾ ಇದ್ದೀನಿ. ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ಮೇಲೆ ಈ ವಿಚಾರ ತಿಳಿಸ್ಕೊಟ್ಟಿದ್ದೀನಿ, ಎಷ್ಟೋ ಜನ ಮಾಡಿದ್ದಾರೆ. ಪ್ರತಿಯೊಬ್ರು ಕೂಡ ನಮ್ಗೆ ಒಳ್ಳೇದಾಗಿದೆ, ಈ ವರ್ಷದಲ್ಲಿ ನಾವು ಅಂದ್ಕೊಂಡಿದ್ದು ಆಗಿದೆ ಅಂತಾನೆ ಕಮೆಂಟ್ಸ್ ಅಲ್ಲಿ ತಿಳಿಸಿದ್ದೀರಾ. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಪೂಜೆನೂ ಕೂಡ ಅಷ್ಟೇನೆ, ಮನೇಲಿರುವಂಥವ್ರು ಬೇಕಾದ್ರೆ ಗೋಧೂಳಿ ಸಮಯದಲ್ಲಿ ಮಾಡಿ, ಕೆಲ್ಸಕ್ಕೆ ಹೋಗೋ ಅಂಥವ್ರು ರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲಿ ಮಾಡಿ. ಗುರುವಾರ ಮಾಡಿದ್ರು ಕೂಡ ಅಷ್ಟೇ, ರಾತ್ರಿ ಹನ್ನೆರಡು ಗಂಟೆಗೆ ಮಾಡಬೇಕು. ಶುಕ್ರವಾರ ಮಾಡಿದ್ರು ಕೂಡ ರಾತ್ರಿ ಹನ್ನೆರಡು ಗಂಟೆಲಿ ಮಾಡಬೇಕು. ಮನೆ ಬಾಗ್ಲೆಲ್ಲ ತೆಗಿಬೇಕು ಅಂತೇನಿಲ್ಲ, ಕ್ಲೋಸ್ ಮಾಡ್ಕೊಳ್ಳಿ, ಒಂದು ಕಿಟಕಿ ಓಪನ್ ಇಟ್ಟರೆ ಸಾಕು. ಆದ್ರೆ ಆ ಸಮಯದಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಇದೇ ರೀತಿ ದೇವ್ರಿಗೂ ಕೂಡ ಹೂವೆಲ್ಲ ಇಟ್ಟಿರ್ತೀರಾ ಅಂದ್ರೆ ಇನ್ನೊಂದ್ ಸ್ವಲ್ಪ ದೀಪಗಳಿಗೆ ಎಣ್ಣೆ ಹಾಕಿ ತುಪ್ಪ ಹಾಕಿ ದೀಪ ಹಚ್ಬಿಟ್ಟು ನೀವು ಈ ರೀತಿ ರಂಗೋಲಿ ಹಾಕಿ ಶ್ರೀಮಂತ ಬರೆದು ದೀಪಗಳನ್ನ ಜೋಡಿಸಿ ಆ ಸಮಯದಲ್ಲಿ ದೀಪ ಹಚ್ಚಿ ಪೂಜೆ ಮಾಡ್ಕೊಂಡ್ರೆ ಸಾಕಾಗತ್ತೆ. ನೀವು ಇದನ್ನ ಒಂದೇ ವಾರ ಕೂಡ ಮಾಡಬಹುದು, ಅಥವಾ ಮನೇಲಿ ಸಮಸ್ಯೆ ಹೆಚ್ಚಾಗಿದೆ ಅಂತಂದ್ರೆ ಐದು ವಾರ ಎಂಟು ವಾರ ಕೂಡ ಮಾಡಬಹುದು. ತುಂಬಾನೇ ಒಳ್ಳೇದು. ನೀವು ಈ ರೀತಿ ಸಿದ್ಧತೆ ಎಲ್ಲ ಮಾಡ್ಕೊಂಡಾದ್ಮೇಲೆ ಮೊದಲು ದೇವರ ದೀಪ ಎಲ್ಲ ಹಚ್ಚಿ ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ಕೈಯಲ್ಲಿ ಹೂವು ಅಕ್ಷತೆನ ಇಟ್ಕೊಂಡು ಯಾವ ಕಾರಣಕ್ಕೆ ನೀವು ಈ ಪೂಜೆ ಮಾಡ್ತಾ ಇದ್ದೀರಾ, ದೀಪಾರಾಧನೆ ಮಾಡ್ತಾ ಇದ್ದೀರಾ ಅಂತ ಮನಸ್ಸಿನಲ್ಲಿ ಹೇಳ್ಕೊಂಡು ಆ ಹೂವು ಅಕ್ಷತೆಯನ್ನ ಇಲ್ಲೇ ಪ್ಲೇಟ್ ಹತ್ರ ಹಾಕ್ಬಿಟ್ಟು ಮತ್ತೆ ಆ ದೀಪಗಳನ್ನೆಲ್ಲ ಹಚ್ಚಿ ಒಂದೊಂದು ದೀಪ ಹಚ್ಚುವಾಗ್ಲೂ ಮಹಾಲಕ್ಷ್ಮಿನ ನೆನೆಸ್ಕೊಳ್ಳಿ. ನಾರಾಯಣ ಪ್ರಿಯೇ ಬಲಗಾಲಿಟ್ಟು ನಮ್ಮನೆಗೆ ಬಂದು ನಿಲ್ಸಮ್ಮ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಂಡು ಒಂದೊಂದೇ ದೀಪ ಹಚ್ಚಿ. ಯಾವಾಗ್ಲೂ ಅಷ್ಟೇ ನಾವು ಲಕ್ಷ್ಮಿನ ಕರೆಯುವಾಗ ನಾರಾಯಣ ಸಮೇತಳಾಗಿ ಬಾಮ್ಮ ಅಂತಾನೆ ಕರಿಬೇಕು. ಊದ್ಬತ್ತಿಯಿಂದನೇ ದೀಪಗಳನ್ನ ಹಚ್ಚಿ, ದೀಪ ಹಚ್ಚಾದ್ಮೇಲೆ ನೀವು ಮಹಾಲಕ್ಷ್ಮಿಯ ಯಾವುದಾದ್ರೂ ಮಂತ್ರ ಸ್ತೋತ್ರನ ಹೇಳ್ಕೊಳ್ಳಿ. ಮಹಾಲಕ್ಷ್ಮಿ ಅಷ್ಟೋತ್ತರ ಕೂಡ ಮಾಡಬಹುದು. ಅಷ್ಟೋತ್ತರ ಹೇಳೋದಿಕ್ ಬರಲ್ಲ ಅನ್ನೋರು ಇದೇ ಶ್ರೀಂ ಅನ್ನೋ ಬೀಜಾಕ್ಷರಿ ಮಂತ್ರನ ನೂರ ಎಂಟು ಸಲ ಹೇಳ್ಕೊಳ್ಳಿ. ಕುಂಕುಮಾರ್ಚನೆ ಆದ್ರೂ ಮಾಡಬಹುದು ಅಥವಾ ಬಿಡಿ ಹೂವಿನಿಂದ ಅರ್ಚನೆ ಕೂಡ ಮಾಡ್ಕೋಬಹುದು. ನಿಮ್ಮ ಪೂಜೆ ಎಲ್ಲ ಮುಗಿದ್ಮೇಲೆ ಪೂಜೆ ಎಲ್ಲ ಮುಗಿದ್ಮೇಲೆ ಮಹಾಮಂಗಳಾರತಿಯನ್ನ ಮಾಡಿ. ಇಲ್ಲಿಗೆ ಸಪ್ರೇಟಾಗಿ ನೈವೇದ್ಯ ಎಲ್ಲ ಇಡಬೇಕು ಅಂತ ಏನಿಲ್ಲ, ನೀವು ದೇವ್ರ ಮುಂದೆ ಏನ್ ನೈವೇದ್ಯ ಇಟ್ಟಿರ್ತೀರೋ ಅಷ್ಟೇ ಸಾಕು. ಮಂಗಳಾರತಿ ಮಾತ್ರ ಎಲ್ಲದ ಕಡೆಗೂ ತೋರಿಸಿ ನೀವು ಮಂಗಳಾರತಿ ತಗೊಳ್ಳಿ, ಮನೆಯವ್ರಿಗೂ ಕೂಡ ಮಹಾಮಂಗಳಾರತಿಯನ್ನ ಕೊಡಿ. ಪೂಜೆ ಆದ್ಮೇಲೆ ಅವತ್ತೊಂದು ದಿನ ಹಾಗೆ ಬಿಟ್ಬಿಡಿ. ಮಾರನೇ ದಿನ ಬೆಳಗ್ಗೆ ಇದನ್ನೆಲ್ಲ ನೀವು ವಿಸರ್ಜನೆ ಮಾಡಬಹುದು. ಈ ಪ್ಲೇಟ್ಗೆ ಒಂದ್ ಸ್ವಲ್ಪ ನೀರ್ ಹಾಕಿ ಅದನ್ನ ತೊಳೆದು ಒಂದು ಪಾತ್ರೆಗೆ ಆ ನೀರ್ನ ಹಾಕೊಳ್ಳಿ. ಆ ನೀರನ್ನ ಯಾವುದೇ ಗಿಡಗಳಿಗೆ ನೀವು ಹಾಕ್ಬಹುದು, ತುಂಬಾನೇ ಒಳ್ಳೇದು. ಇದೊಂದು ಸರಳವಾದಂತ ಲಕ್ಷ್ಮೀ ಪೂಜೆ. ಆದ್ರೆ ಶ್ರೀಂ ಅನ್ನೋ ಬೀಜಾಕ್ಷರಿ ಮಂತ್ರಕ್ಕೆ ತುಂಬಾನೇ ಶಕ್ತಿ ಇದೆ. ತುಂಬಾನೇ ಹಿಂದೆ ಇದ್ರ ಬಗ್ಗೆ ಕೂಡ ನಾನು ವಿಡಿಯೋನ ಹಾಕಿದ್ದೆ. ನಮ್ಮಲ್ಲೇ ನಾವು ಯಾವಾಗ್ಲೂ ಶ್ರೀಂ ಶ್ರೀಂ ಅಂತ ಹೇಳ್ಕೊಳ್ಳೋದ್ರಿಂದ ಕೂಡ ಒಂದ್ ರೀತಿ ಧನಾತ್ಮಕ ಶಕ್ತಿ ನಮ್ಮಲ್ಲೂ ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ನಾವ್ ಈ ರೀತಿ ಪೂಜೆ ಮಾಡೋದ್ರಿಂದನೂ ಕೂಡ ಮನೆಯಲ್ಲಿ ಧನ ಅಭಿವೃದ್ಧಿ ಆಗತ್ತೆ. ನಂಬಿಕೆಯಿಂದ ಮಾಡ್ ನೋಡಿ. ಆ ಮಹಾಲಕ್ಷ್ಮಿ ಆಶೀರ್ವಾದ ನಿಮ್ಗೆಲ್ರಿಗೂ ಸಿಗಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?